ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಭಾರತದ ಸಂವಿಧಾನ ಭಾಗ 22ನ್ನ ನಾವು ಮುಗಿಸಿದ್ವಿ. Polity from last page ಹೋಗ್ತಾ ಇದ್ದೀವಿ. ಒಂದು ಭಾಗ ಮುಗಿಸಿದ್ವಿ. ಈಗ 21ನೇ ಭಾಗವನ್ನು ಡೀಟೇಲ್ ಆಗಿ ನೋಡೋಣ ಮತ್ತು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಭಾಗ ಇದು. ಒಂದು ಕ್ವಶನ್ ಗ್ಯಾರಂಟಿ ಬರುತ್ತೆ ಈ ಭಾಗದಿಂದ, ಬರೆದಿಟ್ಕೊಳ್ಳಿ. ಬರಲಿಲ್ಲ ಅಂದರೆ ಅದು ಕ್ವಶನ್ ಪೇಪರೇ ಅಲ್ಲ. ಓಕೆ, ಅಷ್ಟು ಸಿಸ್ಟಮೆಟಿಕ್ ಆಗಿ ಈ ಒಂದು ಭಾಗ ಕವರ್ ಆಗುತ್ತೆ. ಈ ಭಾಗ ಭಾಳ ಇರಲ್ಲ, ಮತ್ತೆ ಜಸ್ಟ್ ನಿಮಗೆ 14-15 ನಿಮಿಷದಲ್ಲಿ ಮುಗಿಸ್ಕೊಡ್ತೀನಿ. ಈ ಭಾಗದಲ್ಲಿ 18 ಆರ್ಟಿಕಲ್ಸ್ಗಳನ್ನ ಕಲಿತೀರಿ, 10 ತಿದ್ದುಪಡಿಗಳನ್ನ ಕಲಿತೀರಿ. ಇದ್ರಾಗ ಆಗಿರೋದೇ 106 ತಿದ್ದುಪಡಿ, 106 ತಿದ್ದುಪಡಿ, ಅದ್ರಾಗ 10 ತಿದ್ದುಪಡಿಗಳು ಇದೇ ಭಾಗದಲ್ಲಿದೆ. Polity from last page ಭಾಗ 21 ಏನದು ನೋಡೋಣ. ಭಾಗ 21 ವಿಶೇಷ ಉಪಬಂಧಗಳ ಬಗ್ಗೆ ಬರುತ್ತೆ. ನೋಡಿ, ನಾನು ನಿನ್ನೆ ಕ್ಲಾಸ್ ಮಾಡಿದ್ದೆ. ಒಂದು ಕ್ಲಾಸನ್ನು ಮಾಡಿದಾಗ ವಿದ್ಯಾರ್ಥಿಗಳು ಖುಷಿಯಾಗಿದ್ದಾರೆ. ಕೆಲವೊಬ್ಬರು ವಿದ್ಯಾರ್ಥಿಗಳು ಖುಷಿಯಾಗಿ ಕಮೆಂಟ್ ಹಾಕಿದ್ದಾರೆ. ಏನಂತ ಕಮೆಂಟ್ ಹಾಕಿದ್ದಾರೆ ಅಂದರೆ, ತುಂಬ ಹೃದಯದ ಧನ್ಯವಾದಗಳು ಸರ್, ತಮ್ಮ ಬಿಡುವಿಲ್ಲದ ಚುನಾವಣಾ ಕರ್ತವ್ಯದ ಮಧ್ಯೆಯೂ ಕೂಡ ನಮಗೆ ಉಪನ್ಯಾಸ ಮಾಡ್ತಾ ಇದ್ದೀವಿ, ಹೃತ್ಪೂರ್ವಕ ಧನ್ಯವಾದಗಳು ಅಂತೇಳಿ ಗಿರೀಶ್ ಅವರು ಹಾಕಿದ್ದಾರೆ. ಜೊತೆಗೆ ಅಶೋಕ್ ಅವರು, ಎಷ್ಟು ಈಸಿಯಾಗಿ ವಿಷಯ ಡೀಲ್ ಮಾಡ್ತೀರಿ ಸರ್, ಡೀಲ್ ಮಾಡ್ತೀನಿ ಅಂತ ಹಾಕಿದ. ನಾವು ಡೀಲ್ ಅಂದ್ರೆ ಏನು ನಮಗೂ ಗೊತ್ತಾಗಲಿಲ್ಲ. ಯಾಕಂದ್ರೆ ಅವರು ನಿಮ್ಮ ಕಲೆಗೆ ಈ ಪೊಲೀಸನ ಸಲ್ಯೂಟ್ ಅಂದಾರ ಅವರು, ಮತ್ತು ಅವ್ರು ಪೊಲೀಸ್ ಇರೋದ್ರಿಂದ ಅವ್ರು ಡೀಲ್ ಅಂತ ವರ್ಡ್ ಬಳಸಿದ್ದಾರೆ. ತಪ್ಪೇನಿಲ್ಲ, ಕರೆಕ್ಟ್ ಇದೆ. ಜೊತೆಗೆ ಇನ್ನೊಬ್ರು ಶೀಲಾ ಅಂತ ಕಮೆಂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಅರ್ಥ ಮಾಡಿಸ್ತಿದ್ದೀರಾ ಸರ್. ಈ ಎಲ್ಲ ಕಮೆಂಟ್ಗಳನ್ನ ಓದಿ ನಮಗೂ ಖುಷಿ ಆಯ್ತು. ಅಂತಿಮ ಗುರಿ, ಜೀವನದ ಅಂತಿಮ ಗುರಿ ಏನಂದ್ರೆ ಖುಷಿಯಾಗಿರೋದು. ಮನುಷ್ಯ ಅನ್ನಕ್ಕಾಗಿ ಮಾತ್ರ ಬದುಕಲ್ಲ, ಮನುಷ್ಯ ಆನಂದಕ್ಕಾಗಿ ಬದುಕ್ತಾನಂತ. ನಾವೇನೇ ಕೆಲಸ ಮಾಡಿದ್ರೆ ಆ ಕೆಲಸವನ್ನ ಬಹಳ ಜನ ಖುಷಿ ಪಟ್ರಂದ್ರೆ ನಮಗೂ ಮೋಟಿವೇಶನ್ ಆಗುತ್ತೆ ಕೆಲಸ ಮಾಡ್ಬೇಕಂತೇಳಿ, ಬ್ಯಾಕ್ ಟು ಬ್ಯಾಕ್ ಕ್ಲಾಸ್ ಮಾಡ್ಬೇಕನ್ಸುತ್ತೆ. ಸೊ that ಈ ಒಂದು ಕಮೆಂಟ್ಸ್ಗಳನ್ನ ನೋಡಿ ನಾನು ಇವತ್ತೇ ಏನು ಭಾಗ 21ನ್ನ ಮಾಡ್ಬೇಕಂತ ಮಿಟಿ ಸರ್ ಸ್ಟಾರ್ಟ್ ಮಾಡಿದ್ದೀನಿ. ಕ್ಲಾಸ್ ಮಾಡೋಣ.
ಒಟ್ಟು ಅಲ್ಲ, ಹುಡುಗರು ಕಾಮೆಂಟ್ಸ್ ಮಾಡ್ರಿ ಬೆಳತಾನ ಮಾಡ್ತೀರಿ ನೀವ್ರಿ.
ಡೆಫಿನೆಟ್ಲಿ. ನೋಡಿ, ಅದಕ್ಕೆ ಹೇಳಿದೆ ಅಲ್ಲ, ನಾವು ಖುಷಿ, ನಾವು ತುಂಬಾ ಖುಷಿ ಆದ್ರೆ ತುಂಬಾ ಪ್ರೊಡಕ್ಟಿವಿಟಿ ಬರುತ್ತೆ.
ಹೇಳ್ರಿ ಮತ್ತೆ ಈಗ ಅದನ್ನೊಂದು. ಎಸ್.
ವಿದ್ಯಾರ್ಥಿಗಳಿಗೂ ಹಾಗೆ, ನೀವು ಜಾಸ್ತಿ ಓದ್ಬೇಕನ್ನತ್ತಿರಲ್ಲ, ನೀವು ಜಾಸ್ತಿ ದಿನ ಖುಷಿ ಪಡಿ, ಓದ್ದಂಗೆ ಓದ್ದಂಗೆ ಖುಷಿ ಪಡಿ, ಜಾಸ್ತಿ ಓದ್ತೀರಿ. ನೀವು ಎಷ್ಟು ಖುಷಿ ಪಡ್ತಿರ್ಲ ಅಷ್ಟು ಪ್ರೊಡಕ್ಟಿವಿಟಿ ಬರ್ತದೆ. ನೇರವಾಗಿ ಕ್ಲಾಸ್ಗೆ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಓಕೆ, ಭಾಗ 21 ಏನಿದೆ? ಭಾಗ 21ರಲ್ಲಿ ವಿಶೇಷ ಉಪಬಂಧಗಳ ಬಗ್ಗೆ ಇದೆ. 369 ಆರ್ಟಿಕಲ್ದಿಂದ ಸ್ಟಾರ್ಟ್ ಆಗುತ್ತೆ. ಆರ್ಟಿಕಲ್ 369ದಿಂದ ಸ್ಟಾರ್ಟ್ ಆಗಿ ಆರ್ಟಿಕಲ್ 392 ತನಕ ಈ ಒಂದು ಭಾಗದಲ್ಲಿ ಕವರ್ ಆಗುತ್ತೆ. ಆರ್ಟಿಕಲ್ 369ದಿಂದ ಆರ್ಟಿಕಲ್ 392. ಓಕೆ, ನಾನು 22ನೇ ಭಾಗ ಹೇಳಿದೆ. ಆರ್ಟಿಕಲ್ 393ದಿಂದ 395 ತನಕ ಇದೆ. ಯಾವುದು? ಭಾಗ 21. ಈ ಭಾಗಗಳು ನೆನ್ಪಿಟ್ಕೊಡ್ರಿ, ಯಾವ ಭಾಗದಾಗ ಯಾವ ಆರ್ಟಿಕಲ್ ಬರ್ತಾವ ಅಂತೇಳಿ. ಹಂಗದನ್ನ ನಾವು ಬಿಡಿ ಬಿಡಿ ಬಿಡಿಯಾಗಿ ಅರ್ಥ ಮಾಡ್ಕೊಂಡ್ ತಗೋಣ. 369ನೇ ಆರ್ಟಿಕಲ್ ಏನ್ ಹೇಳುತ್ತೆ ಗೊತ್ತಾ?
ಭಾರತದ ಸಂವಿಧಾನದ 7ನೇ ಅನುಸೂಚಿಯಲ್ಲಿ 3 ಪಟ್ಟಿಗಳು ಬರ್ತಾವೆ. ಒಂದು ಕೇಂದ್ರ ಪಟ್ಟಿ ಅಂತ ಬರುತ್ತೆ, ಒಂದು ರಾಜ್ಯ ಪಟ್ಟಿ ಅಂತ ಬರುತ್ತೆ, ಒಂದು ಸಮವರ್ತಿ ಪಟ್ಟಿ ಅಂತ ಬರುತ್ತೆ. ಪ್ರತಿಯೊಂದು ಪಟ್ಟಿಯಲ್ಲಿ ಎಷ್ಟು ವಿಷಯಗಳು ಅದಾವ ಅಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈಗ ಅದನ್ನ ನಾನು 7th schedule ಹೇಳುವಾಗ ಹೇಳ್ತೀನಿ, ಕೆಲವೊಬ್ರು ಈಗಾಗಲೇ ಓದ್ಕೊಂಡಿರ್ತೀರಿ, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ರಾಜ್ಯ ಪಟ್ಟಿಯಲ್ಲಿರ್ತಕ್ಕಂತಹ ಕೆಲವು ವಿಷಯಗಳನ್ನ ಅವು ಸಮವರ್ತಿ ಪಟ್ಟಿಯಲ್ಲಿ ವಿಷಯಗಳಾಗಿದ್ದರೆ ಹೇಗೆ ಅವುಗಳನ್ನು ನಾವು ತಿದ್ದುಪಡಿ ಮಾಡುತ್ತಿದ್ದೇವೋ ಹಾಗೆ ಅದನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಇದೆ ಅಂತೇಳಿ 369ನೇ ಆರ್ಟಿಕಲ್ ಹೇಳ್ತದ. ಕೆಲವೊಂದು ರಾಜ್ಯ ಪಟ್ಟಿಯಲ್ಲಿ, ಉದಾಹರಣೆ ಸ್ಥಳೀಯ ಸಂಸ್ಥೆಗಳು ಅಂತ ರಾಜ್ಯ ಪಟ್ಟಿಯಲ್ಲಿ ಬರ್ತದೆ, ಇದು ಕೃಷಿ ಅಂತಕ್ಕಂಥದ್ದು ರಾಜ್ಯ ಪಟ್ಟಿಯಲ್ಲಿ ಬರ್ತದೆ. ಇವುಗಳನ್ನೂ ಕೂಡ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗಿದೆ. ಯಾವುದ್ರ ತರ ನಾವು ಹೆಂಗೆ ಸಮವರ್ತಿ ಪಟ್ಟಿಗಳನ್ನ ತಿದ್ದುಪಡಿ ಮಾಡಲಾಗುತ್ತದೆಯೋ ಹಾಗೆ ಅವುಗಳ ಮೇಲೆ ತಿದ್ದುಪಡಿ ಅನ್ಕೊಂಡ್ಕಿಂತ ಅದರ ಮೇಲೆ ಕಾನೂನುಗಳನ್ನು ರಚಿಸುವ ಅಧಿಕಾರ ಸಂಸತ್ತಿಗಿದೆ ಅಂತೇಳಿ 369 ಆರ್ಟಿಕಲ್ ಹೇಳ್ತಿತ್ತು. ಆದರೆ ಇಲ್ಲೊಂದು ವಿಷಯ ಚೆನ್ನಾಗಿ ನೆನಪಿಟ್ಕೋಬೇಕು, ಪ್ರಸ್ತುತ ಇದು ಜಾರಿಯಲ್ಲಿ ಇಲ್ಲ. ಸಂವಿಧಾನ ಬಂದು ಕೇವಲ 5 ವರ್ಷ ತನಕ ಮಾತ್ರ ಇದು ಜಾರಿಯಲ್ಲಿ ಇರಬೇಕು ಅಂತ ಹೇಳಿದ್ರು. ಅಷ್ಟರ ತನಕ ಮಾತ್ರ ಜಾರಿಯಲ್ಲಿತ್ತು. 1955 ಜನವರಿ 25ರ ತನಕ ಮಾತ್ರ ಜಾರಿಯಲ್ಲಿತ್ತಿದು. ಈಗ ಇದು ಜಾರಿಯಲ್ಲಿಲ್ಲ. ಈ ಆರ್ಟಿಕಲ್ ಆಕ್ಚುಲಿ ಸಂವಿಧಾನದಾಗ ಏನಿಲ್ಲ, ಈಗ ಬಳಕೆಗೆ ಇಲ್ಲ, ಆದ್ರೂ ಕೂಡ ಸಂವಿಧಾನದಲ್ಲಿ ಐತೆ ಅದು. ಇಂಥ ಆರ್ಟಿಕಲ್ಸ್ಗಳನ್ನೆಲ್ಲ ರಿಮೂವ್ ಮಾಡಬೇಕಾಗಿದೆ. ಅವಾಗ ನಮ್ಮ ಸಂವಿಧಾನ ಕಾಂಪ್ಯಾಕ್ಟ್ ಆಗ್ತದೆ. ಈ ತರ ನೀವು ಸಂವಿಧಾನದಲ್ಲಿರ್ತಕ್ಕಂತಹ ಏನು ಪುನರ್ ಪರಿಶೀಲನೆ ಏನು ಮಾಡಬೇಕಾಗೈತೆ ಅಂತ ಕೇಳಿದಾಗ ಇಂಥವೆಲ್ಲ ಹಾಕ್ಬೇಕು ನೀವು. ಈ ಆರ್ಟಿಕಲ್ ಈಗ ಯೂಸೇ ಇಲ್ಲ. 369 ಎಲ್ಲಿ ತನಕ ಯೂಸ್ ಆಗೈತಿ? 1955 ಜನವರಿ 25ರ ತನಕ ಯೂಸ್ ಆಗಿ ಇದೀಗ ಯೂಸೇ ಆಗಲ್ಲ. ಆದರೂ ಸಂವಿಧಾನದಾಗ ನಾವು ಅದನ್ನ ಓದಬೇಕು, ತಿಳ್ಕೊಬೇಕು. ಇದು ಪುನರ್ ಪರಿಶೀಲನೆ ಆಗ್ಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟು ಆರ್ಟಿಕಲ್ 370 ಭಾಳ ಜನರಿಗೆ ಗೊತ್ತಿದೆ ಇದು ಅಲ್ವಾ? ಎಲ್ಲರೂ ಆರ್ಟಿಕಲ್ 370, ಆರ್ಟಿಕಲ್ 370 ಅಂತ ಹೇಳ್ತಾರೆ. ಒಂದು ಕ್ವಶನ್ ಬರ್ಬೋದಲ್ಲ, ಆರ್ಟಿಕಲ್ 370 ಯಾವ ಭಾಗದಲ್ಲಿದೆ? ಅದು ಗೊತ್ತಿರಂಗಿಲ್ಲ. 370 ಗೊತ್ತಿರ್ತೈತೆ ಎಲ್ಲರಿಗೂ, ಹೌದಿಲ್ರಿ? ಅದ್ರ ಮೇಲೆ ಹೆಸರು ಬರೀತೀರಿ, ಬಟ್ ಅದು ಯಾವ ಭಾಗದಲ್ಲಿ ಐತಿ ಗೊತ್ತಿರಂಗಿಲ್ಲ. ಈ ತರ ಆರ್ಟಿಕಲ್, ಭಾಗ, ಶೆಡ್ಯೂಲ್, ತಿದ್ದುಪಡಿ ಏನೇನು ಕನೆಕ್ಟ್ ಅದಾವ ತಿಳ್ಕೊಬೇಕು ಆ ಆರ್ಟಿಕಲ್ಗೆ ಸಂಬಂಧಪಟ್ಟಂಗೆ. ಅವಾಗ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನೀವು ಸಿಸ್ಟಮೆಟಿಕ್ ಆಗಿ ಓದ್ದಂಗೆ. ಜಮ್ಮು ಕಾಶ್ಮೀರ ರಾಜ್ಯಕ್ಕೆ ಸಂಬಂಧಿಸಿದಂತೆ ತಾತ್ಕಾಲಿಕ ಉಪಬಂಧಗಳು ನೋಡಿ, ಇಲ್ಲಿ ಹೆಸರ ಸೇರಿಸಿ ನಾವು ತಾತ್ಕಾಲಿಕ ಅಂತೇಳಿ, ಇದರ ಅರ್ಥ ಯಾವಾಗ ಬೇಕಾದಾಗ ತೆಗಿಬೋದು ಅವನು, ಆದ್ರೆ ಅದನ್ನ ತೆಗಿಯಾಕೆ 70 ವರ್ಷ ಬೇಕಾಗ್ತದೆ. ಓಕೆ, ಇದನ್ನೀಗ 6/8/2019ಕ್ಕೆ ಏನಾಯ್ತಿದು ರದ್ದುಗೊಂಡಿದೆ, 370ಯನ್ನ ರದ್ದುಗೊಂಡಿದೆ. ಇದ್ರ ಮೇಲೆ ಪ್ರಬಂಧಗಳನ್ನು ಕೂಡ ನಿಮಗೆ ಕೇಳ್ತಾರೆ. ಇದ್ರ ಬಗ್ಗೆ ನಾನು ಪ್ರಬಂಧ ಕೂಡ ಮಾಡಿದ್ದೀನಿ. ದಯವಿಟ್ಟು ಪ್ಲೇಲಿಸ್ಟಲ್ಲಿ, SA ಪ್ಲೇಲಿಸ್ಟಲ್ಲಿ ಹೋಗಿ ಪ್ರಬಂಧವನ್ನು ನೋಡಿ. 369 ಗೊತ್ತಾಯಿತು, 370 ಗೊತ್ತಾಯಿತು. ಇನ್ಮೇಲೆ ನೆಕ್ಸ್ಟ್ ಆರ್ಟಿಕಲ್ಗೆ ಹೋಗೋಣ ನಾವು.
ನೆಕ್ಸ್ಟ್ ಆರ್ಟಿಕಲ್ ಏನು ಹೇಳುತ್ತೆ? ಬಹಳ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಬಹಳ ಫೇವರೇಟ್, ಪರೀಕ್ಷೆಗಳಿಗೆ ಫೇವರೇಟ್ ಆಗಿರ್ತಕ್ಕಂತಹ ಆರ್ಟಿಕಲ್ಸ್ಗಳು. 371 ಏನು ಹೇಳುತ್ತೆ? ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಉಪಬಂಧಗಳು. ಅಂದ್ರೆ ಇದನ್ನೂ ಕೂಡ ಯಾವಾಗಲಾದ್ರೂ ತೆಗೆದು ಹಾಕ್ಬೋದು, ತಾತ್ಕಾಲಿಕ ಮಾತ್ರ ಇದು. 371 ಏನ್ ಹೇಳುತ್ತೆ? ಮೂಲ ಸಂವಿಧಾನದಲ್ಲಿ ಇಲ್ಲಿ ಮಹಾರಾಷ್ಟ್ರ ಮತ್ತು ಗುಜರಾತ್ ಅಂತ ಇರಲಿಲ್ಲ, ಇಲ್ಲಿ ಬಾಂಬೆ ಅಂತಿತ್ತು. ಏನಂತಿತ್ತು? ಬಾಂಬೆ ಅಂತಿತ್ತು. ಇದನ್ನ ತಿದ್ದುಪಡಿ ಮಾಡಿ ಸೇರಿಸಲಾಗಿದೆ ಮಹಾರಾಷ್ಟ್ರ ಮತ್ತು ಗುಜರಾತ್ ಅಂತೇಳಿ. ಯಾವಾಗಂದ್ರೆ 1960ನೇ ಇಸ್ವಿಯಲ್ಲಿ ಮುಂಬೈ ಪುನರ್ ಪರಿಶೀಲನೆಯ ಅಧಿನಿಯಮ ಆಕ್ಟ್ ಆಯ್ತು ಇದಕ್ಕೂ. ಆವಾಗ ಮುಂಬೈಯನ್ನು ಒಡೆದು 1-5-1960ಕ್ಕೆ ಎರಡು ರಾಜ್ಯ ರಚನೆ ಮಾಡ್ತಾರೆ, that is Maharashtra and Gujarat. ಅವಾಗ ಇದನ್ನ ಸೇರಿಸ್ತಾರೆ. ಅವಾಗ ನಿಮಗೆ ಕೇಳ್ತಿರ್ತಾರೆ, ಮಹಾರಾಷ್ಟ್ರ ಮತ್ತು ಗುಜರಾತ್ ಸಂಸ್ಥಾಪನಾ ದಿನಾಂಕ ಯಾವುದು? ಮೇ 1. ನಾವ್ ಹೆಂಗೆ ನವೆಂಬರ್ 1ಕ್ಕೆ ಕರ್ನಾಟಕ ರಾಜ್ಯೋತ್ಸವ ಆಚರಿಸ್ತೀವೋ ಹಾಗೇನೆ ಮಹಾರಾಷ್ಟ್ರ ಮತ್ತು ಗುಜರಾತ್ಗಳು ತಮ್ಮ ರಾಜ್ಯಗಳ ರಾಜ್ಯೋತ್ಸವವನ್ನ ಮೇ 1ಕ್ಕೆ ಆಚರಿಸ್ಕೊಳ್ತವೆ. ಇವುಗಳಿಗೆ ಏನು ವಿಶೇಷ ಸ್ಥಾನಮಾನ ಕೊಟ್ರಂದ್ರೆ ವಿದರ್ಭ, ಮರಾಠವಾಡ, ಸೌರಾಷ್ಟ್ರ, ಕಚ್, ಗುಜರಾತಿನ ವಿವಿಧ ಭಾಗಗಳಿಗೆ ಅಭಿವೃದ್ಧಿ ಮಂಡಳಿ ಸ್ಥಾಪಿಸುವುದು. ನಮಗೆ ಹೆಂಗೆ ನಿಮಗೆಲ್ಲ ಇಲ್ಲಿ ಸ್ವಲ್ಪ ಕನೆಕ್ಟಿವಿಟಿ ಇರುತ್ತೆ. 371J ಮಾಡಿ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟು ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಅಂತ ಮಾಡಿದ್ರಲ್ಲ 2013ಕ್ಕೆ. ಹಾಗೆ ಇಲ್ಲಿ ಅವಾಗಲೇ ಮಾಡಿದ್ದಾರೆ 1960ದಲ್ಲಿನೇ. ಯಾವಾಗ 1960 ಅಲ್ಲ, ಸಾರಿ, ಇದು ಸಂವಿಧಾನ ಜಾರಿಗೆ ಬಂದಿತ್ತಲ್ಲ 1950ರಾಗ ಮೂಲ ಆರ್ಟಿಕಲ್ ಇದು. ಇದು ಸಂವಿಧಾನದ ಮೂಲ ಆರ್ಟಿಕಲ್ ಇದು. ಇದ್ರ ನಂತರ ಬಂದಿರತಕ್ಕಂಥವೆಲ್ಲ ಆ್ಯಡ್ ಆಫ್ ಆಗ್ಯಾವ. ಭಾಳ ಇಲ್ಲಿ ಒಂದು ಭಾಳ ನೀವು ಗಮನಿಸ್ಬೇಕು ನೀವು. ವಿಶೇಷ ಉಪಬಂಧಗಳಲ್ಲಿ ಮೂಲದಲ್ಲಿರ್ತಕ್ಕಂತಹ ಎರಡೇ ರಾಜ್ಯಗಳಂದ್ರೆ ಮಹಾರಾಷ್ಟ್ರ ಮತ್ತು ಗುಜರಾತ್. ಆವಾಗ ಬಾಂಬೆ ಅಂತ ಮಾತ್ರ ಇತ್ತು. ಉಳಿದದ್ದು ನಂತರಕ್ಕೆ ವಿಶೇಷ ಸ್ಥಾನಮಾನಗಳನ್ನ ಅಮೆಂಡ್ಮೆಂಟ್ ಮಾಡ್ತಾ ಕೊಡ್ತಾ ಹೋದ್ರು. ಇದು ಕೂಡ ನಿಮಗೆ ಕ್ವಶನ್ ಆಗಬಹುದು. ಅಲ್ಲಿರ್ತಕ್ಕಂಥ ವಿದರ್ಭ, ಮರಾಠವಾಡ, ಸೌರಾಷ್ಟ್ರ, ಕಚ್, ಗುಜರಾತ್ ವಿವಿಧ ಭಾಗಗಳಿಗೆ ಡೆವಲಪ್ಮೆಂಟ್ ಬೋರ್ಡ್ಗಳನ್ನು ಸ್ಥಾಪಿಸುವುದು, ಅವರಿಗೆ ವಿಶೇಷ ಗ್ರಾಂಟ್ಸ್ ಅನ್ನು ಕೊಡುವುದು, ಸರ್ಕಾರಿ ಉದ್ಯೋಗ ಅವಕಾಶ ಕಲ್ಪಿಸುವುದು. ನೋಡಿ, ಹೈದರಾಬಾದ್ ಕರ್ನಾಟಕ HK ಮೀಸಲಾತಿ ಅಂತ ಗೊತ್ತೈತೆ ನೀವು. ಹಂಗ ಅವಾಗಿನೇ ಭಾರತ ಸಂವಿಧಾನದಲ್ಲಿನೇ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಮೀಸಲಾತಿ ಕಲ್ಪಿಸೋದಕ್ಕೆ 371 ಏನು ಕೊಡ್ತದೆ? ಅವಕಾಶ ಕೊಡ್ತದೆ. ಇನ್ನು ನೋಡ್ರಿ, ಎ ಅಂತ ಬಂತು, ಬಿ ಅಂತ ಬಂತು, ಸಿ ಅಂತ ಬಂತು ಅಂದ್ರೆ ಅಮೆಂಡ್ಮೆಂಟ್ ಆಗ್ಯಾವ ಅಂತ ಅರ್ಥವ. ನಿನ್ನೆನೆ ಹೇಳಿದ್ದೀನಿ ನಾನು, ಯಾವ ಆರ್ಟಿಕಲ್ ಮುಂದೆ ಕ್ಯಾಪಿಟಲ್ ಲೆಟರ್ಸ್ಗಳು ಬರ್ತಾವೋ ಅವುಗಳು ಕೂಡ ಅಮೆಂಡ್ಮೆಂಟ್ ಆಗಿದೆ ಅಂತ ಅರ್ಥ. 371A ಏನು ಹೇಳ್ತದೆ? ನಾಗಾಲ್ಯಾಂಡ್ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ. ಹಿಂಗೆ ವಿಶೇಷ ಸ್ಥಾನಮಾನ ಅಂದ ತಕ್ಷಣ ನೀವು ತಿಳ್ಕೊಬೇಕು, ಎದಕ್ಕೆ ಅದಕ್ಕೆ ವಿಶೇಷ ಸ್ಥಾನಮಾನ? ಅಲ್ಲಿ ಒಂದು ಅಭಿವೃದ್ಧಿ ಮಂಡಳಿ ಸ್ಥಾಪಿಸ್ತಾರೆ, ಅಲ್ಲಿರ್ತಕ್ಕಂಥ ಜನರಿಗೆ ಉದ್ಯೋಗದಲ್ಲಿ ಮತ್ತು ಶಿಕ್ಷಣಕ್ಕಾಗಿ ಮೀಸಲಾತಿಯನ್ನ ಕೊಡ್ತಾರೆ. ಇನ್ಮೇಲೆ ಹಂಗೆ ತಿಳಿತಾ ಹೋಗ್ಬೇಕು ನೀವು, ಸೇಮ್ ಇರ್ತದೆ ಎಲ್ಲದಕ್ಕೂ ಕೂಡ. 371A ಯಾವುದು? ನಾಗಾಲ್ಯಾಂಡ್. 371B ಯಾವುದು? ಆಸಾಂ.
ಇಲ್ಲಿ ನಿಮಗೆ 10 ತಿದ್ದುಪಡಿಗಳು ಪರಿಚಯ ಮಾಡ್ತೀನಿ ನೋಡಿ. ಹಿಂಗ ನಾಗಾಲ್ಯಾಂಡ್ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ಕೊಡಬೇಕು ಅಂತ ಯಾವಾಗ ಆಯ್ತು ಅಂದ್ರೆ ಸಂವಿಧಾನ ಜಾರಿಗೆ ಬಂದು 12 ವರ್ಷದ ನಂತರ ಆಯಿತು. ಇದ್ರ ಸಲುವಾಗಿ ಒಂದು ತಿದ್ದುಪಡಿ ಆಯಿತು, 13ನೇ ತಿದ್ದುಪಡಿ. ನಮಗೆ ಹೆಂಗೆ HK reservation ಕೊಟ್ರಲ್ಲ, ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಕೊಡ್ಬೇಕಾದ್ರೆ ಒಂದು ತಿದ್ದುಪಡಿ ಆಯ್ತಲ್ಲ, ಎಷ್ಟನೇ ತಿದ್ದುಪಡಿ ಅದು? 98ನೇ ತಿದ್ದುಪಡಿ. ಹಾಗೆ ಆ ನಾಗಾಲ್ಯಾಂಡ್ ರಾಜ್ಯದವರಿಗೆ 13ನೇ ತಿದ್ದುಪಡಿ ಮಾಡಿ 1962ಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ. ಅದು ಡಿಸೆಂಬರ್ 1, 1963ಕ್ಕೆ ಜಾರಿಗೆ ಬಂದಿದೆ. ಒಂದು ಆರ್ಟಿಕಲ್ ತಿಳ್ಕೊಂಡ್ರಿ, ಒಂದು ತಿದ್ದುಪಡಿ ತಿಳ್ಕೊಂಡ್ರಿ. ಹಿಂಗೆ ಪ್ರತಿಯೊಂದು ಆರ್ಟಿಕಲ್ಗೆ ಒಂದು ಆರ್ಟಿಕಲ್ ಒಂದು ತಿದ್ದುಪಡಿ ತಿಳ್ಕೊತಿಕ್ರಿ ನೀವು. ಒಂದೇ ಕಲ್ಲಿಗೆ ಎರಡು ಹಕ್ಕಿ. ಇಲ್ಲಿ 371B ಯಾವುದಕ್ಕೆ ಸಂಬಂಧಪಟ್ಟಿದೆ? ಆಸಾಂ. ಎಷ್ಟನೇ ತಿದ್ದುಪಡಿ? 22ನೇ ತಿದ್ದುಪಡಿ. ಯಾವಾಗ ಬಂತು? 1969. ಸಂವಿಧಾನ ಜಾರಿಗೆ ಬಂದು 19 ವರ್ಷದ ನಂತರ ಕೊಟ್ರು ಅವ್ರಿಗೆ. ಯಾವಾಗಿಂದ ಜಾರಿಗೆ ಬಂತು? 25 ಸೆಪ್ಟೆಂಬರ್ 1969. 371C, C for Manipur. ಇವುಗಳು ನೀವು ನೆನಪಿಟ್ಕೊಳ್ಳೋಕೆ ಕೆಲವೊಂದು ಟ್ರಿಕ್ಗಳನ್ನು ಮಾಡಿರ್ತೀರಿ. ನೀವು ಮಾಡಿರೋ ಟ್ರಿಕ್ಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಎಲ್ಲರೂ ಒಂದೊಂದು ಟ್ರಿಕ್ ಮಾಡಿರ್ತಾರೆ ಸರ್, ಇದಕ್ಕೆ ತಮಗೆ ಬೇಕಾದಂಗೆ ನೆನ್ಪಿಟ್ಕೋಬೇಕಂತ. ನಾ ಹೇಳಿದ ಟ್ರಿಕ್ ನಿಮಗೆ ನೆನಪಾಗಂಗಿಲ್ಲ, ನೀವು ಹೇಳಿದ ನಂಗೆ ನೆನಪಾಗಂಗಿಲ್ಲ. ಬಟ್ ನಿಮ್ಮ ಟ್ರಿಕ್ಕನ್ನು ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾರಿಗಾರ ಈಜಿ ಅನಿಸಿದ್ರೆ ಅದನ್ನ ಫಾಲೋ ಮಾಡ್ಕೊಳ್ಳಿ, ಏನು ತಪ್ಪಿಲ್ಲ. 371C ಯಾವುದು? ಮಣಿಪುರಕ್ಕೆ ವಿಶೇಷ ಸ್ಥಾನಮಾನ ಯಾವಾಗ ಬಂತು? ಸೇಮ್ ಸಂವಿಧಾನ ಜಾರಿಗೆ ಬಂದ 19 ವರ್ಷದ ನಂತರ ಸೇಮ್ ತಿದ್ದುಪಡಿ ಆಗೈತೆ ನೋಡ್ರಿ. ಮಣಿಪುರಕ್ಕ ಮತ್ತು ಅಸ್ಸಾಂಕ್ಕೆ ಅಟ್ ಎ ಟೈಮ್ ಸೇರಿಸಿದ್ದಾರೆ. ಇದೊಂದು ಏನೋ ನಿಮಗೆ ನೆನ್ಪಿಟ್ಕೊಳ್ಳೋಕೆ ಈಸಿ ಆಯಿತು. 29 ಸೆಪ್ಟೆಂಬರ್ 1969. 371D Andhra Pradesh ಮತ್ತು ತೆಲಂಗಾಣ. ಮೊದಲು ಆಂಧ್ರ ಪ್ರದೇಶ ಅಂತ ಅಷ್ಟೇ ಇತ್ತು. ಆಂಧ್ರ ಪ್ರದೇಶ ತೆಲಂಗಾಣ ಡಿವೈಡ್ ಆದವಲ್ಲ ಎರಡು ರಾಜ್ಯಗಳು, ಅವಾಗ ಇಲ್ಲಿ ತೆಲಂಗಾಣ ಅಂತ ಸೇರಿಸಿದ್ರು. ಇದು ಎಷ್ಟನೇ ತಿದ್ದುಪಡಿ? 32ನೇ ತಿದ್ದುಪಡಿ. ಸಂವಿಧಾನ ಜಾರಿಗೆ ಬಂದು 23 ವರ್ಷದ ನಂತರ ಇದನ್ನ ಏನೋ ತಿದ್ದುಪಡಿ ಮಾಡಿದ್ರು. ಜಾರಿಗೆ ಬಂದದ್ದು 1974 ಜುಲೈ 1ನೇ ತಾರೀಕು, 371D. ಹೀಗೆ ನೆಕ್ಸ್ಟ್ 371E. E ಯಾವುದಕ್ಕೆ? ಆಂಧ್ರ ಪ್ರದೇಶದಲ್ಲಿ ಕೇಂದ್ರ ವಿಶ್ವವಿದ್ಯಾಲಯ ಸ್ಥಾಪನೆ. ಡಿ ಏನ್ ಹೇಳ್ತು? ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಕ್ಕೆ ವಿಶೇಷ ಸ್ಥಾನಮಾನ. ಇ ಏನ್ ಹೇಳುತ್ತಂದ್ರೆ ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಂದು ಕೇಂದ್ರ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಬೇಕು ಶಿಕ್ಷಣಕ್ಕಾಗಿ. ವಿಶ್ವವಿದ್ಯಾಲಯ ಸ್ಥಾಪಿಸೋದ್ರಿಂದ ಶಿಕ್ಷಣದ ಕಾಳಜಿ ಮಾಡಿದ್ರು. ಈಗ ಪ್ರತಿಯೊಂದಕ್ಕೂ ABCD ಕೊಟ್ಟಾಗ, ABC ಕೊಟ್ಟಾಗ ಅಲ್ಲಿ ವಿಶ್ವವಿದ್ಯಾನಿಲಯ ಸ್ಥಾಪಿಸಿಲ್ಲ. ಆದರೆ ಈ ಆಂಧ್ರ ಪ್ರದೇಶಕ್ಕೆ ಡಿ ಮತ್ತು ಇ ಎರಡೂ ಸೇರಿಸಿ ಈ ಅನುಕೂಲತೆಗಳನ್ನ ಮಾಡಿಕೊಟ್ರೆ ಅದಕ್ಕೆ ಎರಡೂ ತಿದ್ದುಪಡಿ ಯಾವುದಂದ್ರೆ ಇದಕ್ಕೂ 32 ತಿದ್ದುಪಡಿ ಇದೆ, ಇಲ್ಲೂ ಕೂಡ 32ನೇ ತಿದ್ದುಪಡಿನೇ ಇದೆ ನೋಡಿ. ಒಂದೇ ತಿದ್ದುಪಡಿಯಲ್ಲಿ ಎರಡಾಗ್ಯಾವ, ಎರಡು ಆರ್ಟಿಕಲ್ಸ್ಗಳು ಆ್ಯಡ್ ಆಗ್ಯಾವ ಆಂಧ್ರ ಪ್ರದೇಶಕ್ಕೆ ಕೇಂದ್ರ ವಿಶ್ವವಿದ್ಯಾನಿಲಯ ಸ್ಥಾಪನೆ. ಇಲ್ಲಿ ನೀವು ಕಮೆಂಟ್ ಮಾಡಬೇಕು, ಈ ಒಂದು ತಿದ್ದುಪಡಿ ಪ್ರಕಾರ ಆಂಧ್ರ ಪ್ರದೇಶದ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕೇಂದ್ರ ವಿಶ್ವವಿದ್ಯಾಲಯವನ್ನ ಸ್ಥಾಪಿಸಲಾಗಿದೆ? ಇದು ಕರೆಂಟ್ ಇವೆಂಟ್ಸ್ GK ಬಂತಿದು. ಮತ್ತೆ ಅದನ್ನು ಕಮೆಂಟ್ ಮಾಡಿ. 371F ಏನು ಹೇಳುತ್ತೆ? ಸಿಕ್ಕಿಂ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ. ಮೊನ್ನೆ ನಾನು IAS ಬಡ್ತಿ ಪರೀಕ್ಷೆ ಬರೆದೆ, ಈ ಕ್ವಶನ್ ನೇರವಾಗಿ ಬಂದಿತ್ತು. 371JF ದಿಂದ ಈ ಕೆಳಗಿನ ಯಾವ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡಿದ್ದಾರೆ? ಸೊ that ಆ ಧೈರ್ಯದಿಂದ ಹೇಳತ್ತೇನೆ ನಾನು, ನೇರವಾಗಿ ಪಾಲಿಟಿಯಲ್ಲಿ ಈ ಭಾಗದಾಗ ಒಂದು ಕ್ವಶನ್ ಬರ್ತದ, ಎಲ್ಲ ಪರೀಕ್ಷೆಯೊಳಗೂ ಬರ್ತೈತಿ ಅದು. ಅದಕ್ಕೆ ಹಿಂದೆ ಬಂದಿರತಕ್ಕಂತಹ ಪ್ರಶ್ನೆಗಳನ್ನ ದಯವಿಟ್ಟು ನನ್ನ ಮೊಬೈಲ್ ನಂಬರಿಗೆ ಕಳಿಸಿ. ನಿಮ್ಗೆ ಎಲ್ಲೆಲ್ಲಿ ಸಿಗ್ತಾವಲ್ಲ ಅವತ್ರನ್ನ ಕಳಿಸಿ. ನನ್ನ ಮೊಬೈಲ್ ನಂಬರ್ ಬರಿತಾ ಇದ್ದೀನಿ ನೋಡಿ ಇಲ್ಲಿ, 9242014944 ಈ ನಂಬರ್ ಕಳಿಸಿ. IASನ ಹಿಡ್ಕೊಂಡು PC ತನಕ ಏನು ಕ್ವಶನ್ ಬಂದವಲ್ಲ ನಾನು ವಾಟ್ಸಪ್ ನಂಬರ್ ಕಳಿಸಿ, ಅದ್ರಾಗ ಬೆಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ನನ್ನ ವಾಟ್ಸಪ್ ಚಾನಲಲ್ಲಿ ಹಾಕ್ತೀನಿ, ಭಾಳ ಜನರಿಗೆ ಹೆಲ್ಪ್ ಆಗ್ತದೆ ಅದು. 371F ಯಾವ್ದು ಕೇಳ್ತದೆ? ಸಿಕ್ಕಿಂ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ 1975ದಲ್ಲಿ ಆಯಿತು. 371G Mizoram ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ 1986ನೇ ಇಸ್ವಿದಲ್ಲಿ. ಸಂವಿಧಾನ ಜಾರಿಗೆ ಬಂದು 36 ವರ್ಷದ ನಂತರ ಬಂತು. ಜಾರಿಗೆ ಬಂದದ್ದು 1987ರಲ್ಲಿ. H for Arunachal Pradesh 371H ಸಂವಿಧಾನದ 55ನೇ ತಿದ್ದುಪಡಿ ಸೇಮ್ ವರ್ಷದಲ್ಲಿನೇ ಬಂತು, ಸೇಮ್ ದಿನಾಂಕದಿಂದನೇ ಬಂತಿದು. ಮಿಜೋರಾಂ ಮತ್ತು ಅರುಣಾಚಲ್ ಪ್ರದೇಶ್ ತಿದ್ದುಪಡಿಗಳು ಚೇಂಜ್ ಇದೆ, ಆದರೆ ವರ್ಷ ಮಾತ್ರ ಸೇಮ್ ಇದೆ. 53 ಅಮೆಂಡ್ಮೆಂಟ್, 55 ಅಮೆಂಡ್ಮೆಂಟ್ ಯಾವುದು? ಮಿಜೋರಾಂ ಮತ್ತು ಅರುಣಾಚಲ ಪ್ರದೇಶ್. 371I ನಮ್ಮ ನೆಚ್ಚಿನ ರಾಜ್ಯ ಯಾವ್ದು ಹೇಳ್ರಿ? ಯಾವ್ದು ಸರ್? ಗೋವಾ. ಎಲ್ಲರ ಅಚ್ಚುಮೆಚ್ಚಿನ ರಾಜ್ಯ ಇದು. ಇದಕ್ಕೆ ಐ ನೋಡಿ, ಐ ಅಂದ್ರೆ ನಾನು, ನಾನು ಅಂದ್ರೆ ಗೋವಾ, ಗೋವಾ ಅಂದ್ರೆ ನಾನು. ಹೆಂಗೆ ತಿರ್ತಾರೆ ಕೆಲವೊಬ್ರು ಇಂಗ್ಲೀಷ್ನ ವರ್ಣಮಾಲೆಯಲ್ಲಿ. ಐ ಅಂದ್ರೆ ಗೋವಾ, ಐ ಅಂದ್ರೆ ನಾನು ಇಲ್ಲ ಸರ್, ನಾ ಅಂದ್ರೆ ಗೋವಾ, ಗೋವಾ ಅಂದ್ರೆ ನಾ, ನೆನಪಿಟ್ಕೋಬೋದಲ್ಲ. ಅದಕ್ಕೆ ಕೇಳಿದೆ. ಕೆಲವೊಂದು ಸ್ವಲ್ಪ ತಿಳಿ ಹಾಸ್ಯ ಮಾಡ್ಬೋದು ಪಾಠದಾಗ, ಅದಕ್ಕೇನು ಸಂಬಂಧ ಇದೆ. ಹುಡುಗರಿಗೆ ಈಸಿ ಆಕತ್ಲೆ ಈಗ. ಮತ್ತು ಗೋವಾ ಅಂದ ತಕ್ಷಣ ಎಲ್ಲರೂ ಈಗ ಖುಷಿಯಾಗಿರ್ತಾರೆ ನೋಡ್ರಿ.
ಯಾಕ್ರೆ?
ಈ ಹೇ ಹಂಗೆ ಐ ಗೋವಾ ಅಂದ್ರೆ ನಾ, ನಾ ಅಂದ್ರೆ ಗೋವಾ. ತಮಗೆ ಬೇಕಾದ್ದೆಲ್ಲಿ ಸ್ವಲ್ಪ ಕಡಿಮೆ ರೇಟ್ನಾಗ ಸಿಗ್ತೈತಿ. ನಾನು ಮತ್ತು ಖುಷಿ.
ಮತ್ತ ಅಲ್ಲಿ ಹೋದ್ಮೇಲೆ ಎಲ್ಲರೂ "I love Goa" ಅಂತ ಹೇಳಿ ಟಿ ಶರ್ಟ್ ಹಾಕಿ.
ಓ ವೆರಿ ಗುಡ್. ಅಲ್ಲಿ ಹೋದ್ಮೇಲೆ ಅಲ್ಲಿ ಟಿ ಶರ್ಟ್ ಕೊಡ್ತಾರ ಒಂದು, ಅದು 120 ರೂಪಾಯಿ ಅದಕ್ಕೆ ಬರೇ. ಐ ಲವ್ ಗೋವಾ.
ನೆನಪಿಟ್ಟು ಗೋವಾ.
ಹಾಂ ಓಕೆ, ಗೋವಾ.
ಅಲ್ಲ, ಈಗ ಹುಡುಗರಿಗೆ ನಿಮ್ ಕ್ಲಾಸ್ ಕೇಳಿ ನೌಕರಿ ಎತ್ತಿದ್ಮೇಲೆ ಎಲ್ಲರೂ ಅಲ್ಲಿ ಹೋಗ್ಲಿ, ಈಗೇನ್ ಬೇಡ ಅವರು.
ಹಾಂ ಹೋಗಲ್ಲ ಹೋಗಲ್ಲ. ಅದಕ್ಕೆ I for Goa. Okay, ನೆನಪಿಟ್ಕೋದು. ಇನ್ನು ಪರ್ಮನೆಂಟ್ ರೀ, ಏನು ಮರೆಯಂಗಿಲ್ಲ ಅವರು. ಇನ್ನು 371J ಅಂತೂ ಪ್ರಾಬ್ಲಮ್ ಇಲ್ಲ. ಆದ್ರೆ ಎಲ್ಲ ಫಲಾನುಭವಿ ಅರ್ಧ ಕರ್ನಾಟಕದಲ್ಲಿ 7 ಜಿಲ್ಲೆಯವರು ಅದಕ್ಕೆ ಫಲಾನುಭವಿಗಳನ್ನ ಅದಾರ. 7 ಜಿಲ್ಲೆ ಬರ್ತಾವಲ್ರಿ ಈಗ, ವಿಜಯನಗರ ಆಗೋದ್ರಿಂದ 7 ಐತಿ ಈಗ. 7 ಜಿಲ್ಲೆಯ ಫಲಾನುಭವಿಗಳು. ಕರ್ನಾಟಕ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ 98ನೇ ತಿದ್ದುಪಡಿ 2012, 1/1/2013 ಜಾರಿಗೆ ಬಂತು. ಇದಂತೂ ಭಾಳ ಕ್ವಶನ್ ಕೇಳಿದ್ರು, ಭಾಳ ಪರೀಕ್ಷೆ ಒಳಗೆ ಕೇಳಿದ್ರು, ಯಾವಾಗ ಜಾರಿಗೆ ಬಂದಿದೆ, ಯಾವ ತಿದ್ದುಪಡಿ, ಇದೇನು ಹೇಳ್ತದ. ಇದ್ರ ಕಾರಣಕ್ಕೆ ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಅಂತೇಳಿ ಒಂದು ಬೋರ್ಡ್ ಕೂಡ ಸ್ಥಾಪಿಸಿದ್ದಾರೆ. ಅದಕ್ಕೆ ನಿಧಿ ಬರ್ತಾ ಇದೆ, ನಮ್ಮ ಜನರಿಗೆ ಅಲ್ಲಿ ಉದ್ಯೋಗಕ್ಕಾಗಿ ಮೀಸಲಾತಿಗಳನ್ನು ಕೊಡ್ತಾ ಇದ್ದಾರೆ. ಸೊ that ಇದೊಂದು ಬೆಸ್ಟ್.
ಇಲ್ಲೊಂದ್ ಸರ್ ಹುಡುಗರಿಗೆ ಒಂದು ಕ್ವಶನ್ ಕೇಳ್ತೀನಿ, ಕಮೆಂಟ್ ಮಾಡಕ್ ಬಿಡೋಣ.
ಓಕೆ. ಹ್ಮ್ ಹ್ಮ್
371J ರಿಸರ್ವ್ ಈಗ ಕೊಟ್ಟಿದಾರಲ್ಲ, ಈಗ ನೀವು ಎದಿಂತ್ರ ಜೆ ತನ ಸ್ಪೆಷಲ್ ಇದಲ್ಲ, ಈ ತರ ಪಾರ್ಲಿಮೆಂಟ್ ಕೊಡಾಕ ಯಾವ ಆರ್ಟಿಕಲ್ದಾಗ ಪ್ರಯೋಜನ ಇದೆ?
ಹೌದು. ಹೇಳಿದೆ. ಹಾಂ ಹಾಂ ಓಕೆ ಓಕೆ ನಮ್ಮ ಮೇಟಿ ಸರ್ ಒಂದು ಕ್ವಶನ್ ಕೇಳ್ತಾ ಇದ್ದಾರೆ. ಈ ತರ ವಿಶೇಷ ಸ್ಥಾನಮಾನಗಳನ್ನ ಕೊಡೋದಕ್ಕೆ, ವಿಶೇಷ ಉಪಬಂಧಗಳನ್ನ ಕೊಡೋದಕ್ಕೆ ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯಲ್ಲಿ ಅವಕಾಶ ಇರುತ್ತದೆ ಅಂತ ಕೇಳ್ಯಾರ ಅವರ.
ಕಲ್ಲಿ ಈಗ ಉದ್ಯೋಗದಲ್ಲಿ ಮೀಸಲಾತಿ ಓನ್ಲಿ ಇದೆ ಸರ್. ಲೈಕ್ ಉದ್ಯೋಗದಲ್ಲಿ 371J ಪ್ರಕಾರ ಮೀಸಲಾತಿ ಕೊಡೋಕತ್ತಲ್ಲ, ಆ ತರ ಕೊಡುವಂತ ಅಧಿಕಾರ ಸಂಸತ್ತಿಗೆ ಇದೆ, ಸ್ಟೇಟ್ದವರಿಗೆಲ್ಲ.
okay, ಹೌದೌದು, ಇದೆ ಇದೆ. ಯಾವ ಆರ್ಟಿಕಲ್ದಲ್ಲಿದೆ?
ಯಾವ ಆರ್ಟಿಕಲ್ ಕಾಮನ್?
ಉದಾಹರಣೆಗೆ ಈಗ ನಮ್ದು ಎಕನಾಮಿಕಲ್ ವೀಕರ್ ಸೆಕ್ಷನ್ ಕೊಟ್ಟರು, ಇಲ್ಲೂ ಕೊಟ್ಟರು, ಹಿಂಗೆ ಮೀಸಲಾತಿ ಕೊಡೋದಕ್ಕೆ ಯಾವ ಒಂದು ಆರ್ಟಿಕಲ್ ಸಂಸತ್ತಿಗೆ ಅವಕಾಶವನ್ನ ನೀಡಿದೆ ಅಂತೇಳಿ ಕಮೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್.
ಹುಡುಗರು ಶಾನೆ ಅದಾರೆ, ಹಿಂಗೆ ಕಮೆಂಟ್ ಉಗಿದಿರ್ತಾರೆ ಈಗ. ಸುಮ್ಮ ಅವರಿಗೆ ನಾವು ಧೈರ್ಯ, ಅವರಿಗೆಲ್ಲ ಭಾಳ ಓದ್ಕೊಂಡಿದ್ದಾರೆ, ಅವ್ರಿಗೊಂದು ಧೈರ್ಯ ಬೇಕಾಗಿತ್ತು ಅಷ್ಟೇ. ಹಿಂದೊಬ್ರು ಯಾರು ನಮಗೆ ಸಪೋರ್ಟ್ ಮಾಡತ್ತಾರ, ಧೈರ್ಯ ಬೇಕಾಗೈತಿ, ಆ ಕೆಲಸ ಮಾಡತ್ತೀವಿ ಅಷ್ಟೇ ನಾವು. ಅವ್ರಿಗೆ ನೀ ಆರ್ಟಿಕಲ್ಸ್ ಗೊತ್ತಿಲ್ಲ, ಎಲ್ಲ ಗೊತ್ತಿದೆ, ಅವ್ರಿಗೆ ಒಂದು ಸ್ವಲ್ಪ ರಿಫ್ರೆಶ್ ಆಗೋದಕ್ಕೆ ನಾನು ತಿಳ್ಕೊಂಡಿದ್ದೆ ಸರ್ ಏನು ಹೇಳ್ತಾರೋ ಕಂಪ್ಯಾರಿಸನ್ ಮಾಡಿ ಇಷ್ಟೇ ನಾ ಸರ್ ಇಷ್ಟೇ ಹೇಳತ್ತಾರ, ಆಯ್ತು ಬಿಡು ನಾನು ಬರಿತೀನಿ ಅಂತ ಆ ಧೈರ್ಯ ಉಂಟು ಮಾಡೋದಷ್ಟೇ ನಮ್ಮ ಕೆಲಸ ವಿದ್ಯಾರ್ಥಿಗಳಿಗೆ. 375 ಬಂದ್ಬಿಟ್ಟಿವಿ ಇಲ್ಲಿ ನಾವು. ಇದೇನು ಹೇಳ್ತೈತೆ ಗೊತ್ತಾ? ನ್ಯಾಯಾಲಯ ಸ್ವಾತಂತ್ರ್ಯ ಬರುವ ಪೂರ್ವದಲ್ಲಿ, ತಿಳಿತಾ, ಸ್ವಾತಂತ್ರ್ಯ ಬರುವ ಪೂರ್ವದಲ್ಲಿನೂ ಕೂಡ ನಮ್ಮ ದೇಶದಾಗ ಏನಿದ್ದು ಹೇಳ್ರಿ? ಸುಪ್ರೀಂ ಕೋರ್ಟ್ ಐತೆ ನಮ್ಮ ದೇಶದಾಗ ಸ್ವಾತಂತ್ರ್ಯ ಬರೋಕ್ಕಿಂತ ಮೊದಲು. ಹಾಗೆ ಹೈಕೋರ್ಟ್ಗಳು ಇತ್ತು ಪ್ರಾಂತ್ಯಗಳಲ್ಲಿ. ಅದಿದ್ದಾಗ ನ್ಯಾಯಾಲಯ ಪ್ರಾಧಿಕಾರಗಳು, ಕೆಲವೊಂದು ಅಧಿಕಾರಿಗಳು ಇದ್ರು. ಈ ಬ್ರಿಟಿಷ್ ಅಧಿಕಾರಿಗಳು ಇದ್ರು, ನಮ್ಮ ಭಾರತೀಯರ ಅಧಿಕಾರಿಗಳು ICS ಪರೀಕ್ಷೆ ಪಾಸ್ ಆದವರು ಇದ್ರು. ಇವರು ಕಾರ್ಯನಿರ್ವಹಿಸ್ತಾ ಇದ್ರು. ಅದನ್ನು ಮುಂದುವರಿಸುವ ಬಗ್ಗೆ ಹೇಳ್ತಾರೆ 375. ಇದು ನೋಡಿ, ಈಗ ಈ ಆರ್ಟಿಕಲ್ ಈಗ ಅಸ್ತಿತ್ವದಲ್ಲಿ ಅದೇನು ಯೂಸೇ ಆಗೋದಿಲ್ಲ. ಸೊ that ಇವು ಪರೀಕ್ಷೆಗಳಿಗೂ ಜಾಸ್ತಿ ಕೇಳಂಗಿಲ್ಲ. ಬಟ್ ನಿಮ್ಮ ದುರ್ದೈವನೋ ಸುದೈವ ಕೇಳಿಬಿಟ್ರೆ ಹೆಂಗ? ಅದಕ್ಕೆ ಇವು ಜಾಸ್ತಿ ಬರಂಗಿಲ್ಲ, ಈಗ ಯೂಸ್ ಇಲ್ಲ ಅಂತೇಳಿ. ಬಟ್ ತಿಳ್ಕೊಳ್ಳಿ, ಯೂಸ್ ಇಲ್ಲ ಅಂತ ಬಿಡಕ್ಕೆ ಹೋಗ್ಬಿಡಿ. ಅದಕ್ಕೆ ಪಾಲಿಟಿ ಫ್ರಮ್ ಲಾಸ್ಟ್ ಪೇಜ್ ಹೇಳ್ತಾ ಇರೋದು. ಫಸ್ಟ್ ಪೇಜ್ ಸ್ಟಾರ್ಟ್ ಮಾಡ್ರೆ ಅದ ಸ್ಟಾರ್ಟ್, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಸಂವಿಧಾನದ ಲಕ್ಷಣಗಳು, ಜಾತ್ಯತೀತ, ಸಮಾಜವಾದಿ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಕೇಳಿ ಕೇಳ್ಯಾರ ಅವ್ನು. ಲಾಸ್ಟ್ ಪೇಜ್ದಾಗ ಕಲಿಲಾರದ ವಿಷಯಗಳನ್ನ ಸ್ವಲ್ಪ ಕಲ್ಕೊಳ್ಳು ಅಂತೇಳಿ ನಾನು ಟಚ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಪಾಲಿಟಿ ನಮ್ಮ ಗುರಿ 15ಕ್ಕೆ 15 ತಿಳಿತಾ? 15 ಕ್ವಶನ್ ಬಂದ್ರೆ 15 ಟಿಕ್ ಮಾಡಿ 15 ಕರೆಕ್ಟ್ ಆಗಿರ್ಬೇಕು. ಹಂಗೆ ಕಲ್ತ್ರ ಕಲಿಯೋದು, ತಿಳಿತಾ? ನನಗೆ ಸೈನ್ಸ್ ಬರಂಗಿಲ್ಲಪ್ಪ, ಅದನ್ನು ಬಿಟ್ಟರು ಪರವಾಗಿಲ್ಲ, ನಾನು ಪಾಲಿಟಿ ಮತ್ತು economy, history, mental ability, current events ಅಷ್ಟೇ ಬರೆದು ಬಂದರೂ ಕೂಡ ನಾ ಪರೀಕ್ಷೆ ಪ್ರಿಲಿಮ್ಸ್ ಪಾಸ್ ಹಾಕನಂತ ಇರ್ಬೇಕು. ಯಾಕಂದ್ರೆ ಇಲ್ಲಿ ರ್ಯಾಂಕ್ ಬಂದರೂ ಕೂಡ ನಿಂದೇನು ಕೌಂಟ್ ಆಗಂಗಿಲ್ಲ. Preliminary just a qualify examination. ನಾನು ಹಂಗೆ, ನಂಗೆ ಸೈನ್ಸ್ ನಾ ಓದೇ ಇಲ್ಲ ಬುಕ್, ಕರೆ ಕರೆ ಹೇಳ್ಬೇಕಾದ್ರೆ ಇವತ್ತು ನಿಮಗೆ ಹೇಳತ್ತೀನಿ, ನಾನು KAS ಓದ್ಬೇಕಾದ್ರೆ ನಾ ಸೈನ್ಸ್ ಬುಕ್ಕ ಖರೀದಿ ಮಾಡಿಲ್ಲ.
ನಿಜ ಹೇಳತ್ತಾನೆ ಇದನ್ನ. ಜಾಗ್ರಫಿ, ನನಗೆ ಜಾಗ್ರಫಿ ಗೊತ್ತೇ ಇಲ್ಲ. ಆ ಎರಡು ವಿಷಯಗಳನ್ನ ಬಿಟ್ಟು ನಾನು ಪ್ರಿಪೇರ್ ಮಾಡಿದ್ದೀನಿ, ಕ್ಲಿಯರ್ ಆಗಿದ್ದೀನಿ, ಏನು ತೊಂದರೆ ಇಲ್ಲ. ಹಂಗೆ ತಿಳ್ಕೊಂಡು ಇದನ್ನ ನಾನು ರೋಲ್ ಮಾಡೋದು ತಿಳ್ಕೊಳಕ್ಕೆ ಹೋಗ್ಬಿಡಿ ನೀವು. ನಾನು ಯಾಕೆ ಇದನ್ನು ಹೇಳಿದೆ ಫ್ಲೋದಲ್ಲಿ ಹಾಗೆ ಹೇಳಿಬಿಟ್ಟೆ, ನಿಜಾನೂ ಇದೆ ಇದು. ಆಗ ತಿಳ್ಕೊಂಡು ನೀವು ಓದಬೇಡ ಅಂತ ಹೇಳತ್ತಿಲ್ಲ. ಕೆಲವೊಬ್ರು ಸೈನ್ಸ್ ಹುಡುಗರು ಇರ್ತಾರೆ, ಅವ್ರಿಗೆ ಹಿಸ್ಟ್ರಿ ಒಟ್ಟು ತಿಳಿಯಂಗಿಲ್ಲ, ಬಿಟ್ಟು ಬಿಡ್ರಿ ಅದನ್ನ. ಹಿಸ್ಟ್ರಿ 15 ಬಿಡಿ, ಸೈನ್ಸ್ದಾಗ 30 30 ಕರೆಕ್ಟ್ ಮಾಡಿಲ್ಲ, ಕರೆಕ್ಟ್ ಇಲ್ಲ. ಅದಕ್ಕೆ ನಿಮ್ಮ ಸ್ಟ್ರಾಟಜಿ ನೀವು ಹೊಲ್ಕೊಳ್ಳಿ, ನಾವು ಹೇಳಿದ ನಿಮ್ಮ ಸ್ಟ್ರಾಟಜಿ ಆಗಲ್ಲ. ಅದಕ್ಕೆ ನಾನು ಸ್ಟ್ರಾಟಜಿ ಕ್ಲಾಸ್ ಜಾಸ್ತಿ ಮಾಡಂಗಿಲ್ಲ. ಹಲವಾರು ಜನ ಸ್ಟ್ರಾಟಜಿ ಕ್ಲಾಸ್ ಮಾಡ್ತಾರೆ, ಪಾಪ ಅವ್ರ ಸ್ಟ್ರಾಟಜಿ ಹೇಳಿದ್ರೆ ನಿಮಗೇನು ಯೂಸ್ ಆಗೋದು ಅದು? ಹೌದು, ಅರ್ಥ ಆಯ್ತು ಇಲ್ಲೋ? ನಿಮಗೆ ಏನು ಬೇಸಿಕ್ ಕಲ್ತಿದ್ರಿ, ನಿಮ್ಮ ಕ್ವಾಲಿಫಿಕೇಶನ್ ಏನು, ನೀವು ಯಾವ್ದ್ರಾಗ ಬೆಸ್ಟು, ನೀವು ಯಾವ್ದ್ರಾಗ ವರ್ಸ್ಟ್ ಅಂತ ನಿಮಗೆ ಗೊತ್ತಿರ್ತೈತಿ. ನಿಮ್ಮ ಸ್ಟ್ರಾಟಜಿ ನೀವು ಮಾಡ್ಕೊಳ್ರು. ನೀವು ಅಂಗಿ ತಗೋತೀರಿ, ಈಗ ಮೀಟ್ರ್ 4 ಮೀಟ್ರ್ ತಗೋತೀರಿ, ಅಂಗಡಿಗೆ ಹೋಗಿ ಅಂಗಿ ಹಾಕಿ ಬರ್ಬೇಕಾದ್ರೆ ನಿಮ್ಮ ದೋಸ್ತನ ಕಳಿಸ್ತೀರೇನು ಅದಕ್ಕೆ? ಏ ಹೋಗಿ ಮಾಪ್ ಕೊಟ್ಟು ಬಾ ಅಂತೇಳಿ ನೀನು ಹೋಗಿ ಮಾಪ್ ಕೊಟ್ಟು ಬರ್ತೀಯಿಲ್ಲ, ಅವಾಗಟ್ಟ ನಿಂಗೆ ಅಂಗಿ ಕರೆಕ್ಟ್ ಆಕೈತದ. ನೀ ಇನ್ನೊಬ್ಬನ ಸ್ಟ್ರಾಟಜಿ ಕೇಳ್ರೆ ಇದ್ರ ಅರ್ಥ ಏನು ಗೊತ್ತೈತೇನ? ನಿನಗೆ ಅಂಗಿ ತಗೊಂಡ ಮತ್ತೊಬ್ಬನ ಕಡೆ ಟೇಲರ್ನ ಕಳಿಸ್ದಂಗೆ ನೀ ಇದನ್ನ ಹೊಲ್ದ ಇವ್ ಮಾಪ್ಲಿ ಹೊಲಿಪ ಅಂತೇಳಿ, ಅದು ನಿನಗೆ ಸರಿಯಾಗಿ ಬರುದಿಲ್ಲ. ಉಡ್ಡರ್ ಆಕತ್, ಗಿಡ್ಡ ಆಕತ್, ಪೆಟ್ಟು ಆಕತ್, ಇಲ್ಲಾರ ಡಗಳ ಆಕೈತಿ. ಅದಕ್ಕೆ ನಿನ್ನ ಸ್ಟ್ರಾಟಜಿ ನೀನೇ ಹೆಣ್ಕೋ. ಏನು ಸ್ಟ್ರಾಟಜಿ ಮಾಡಿದಿಲ್ಲ ಅದನ್ನ ನಂಗೆ ಬರ್ದು ಹಾಕ್ಬೇಕಾರೆ, ನಾ ಹಿಂಗೆ ಮಾಡೇನಿ ನೋಡ್ರಿ ಸರ್, ಕರೆಕ್ಟ್ ಐತಿ ಇಲ್ಲಿ ಕೇಳೋಣ, ಅದನ್ನ ನಿಂದು ಕರೆಕ್ಟ್ ಐತಿ ಇಲ್ಲಿ ಹೇಳ್ತೀನಿ ನಾ. Based on your qualification, your background, your best and worst ಮೇಲೆ. ಇನ್ನೊಬ್ರು ಸ್ಟ್ರಾಟಜಿ ಕೇಳಿ ಹಾಳಾಗಬೇಡ. ಎಷ್ಟು ಡೈರೆಕ್ಟ್ ಹೇಳೋದಪ್ಪ ನಿನಗೆ, ಮತ್ತಿನ್ನು ಇದಕ್ಕಿಂತ ಡೈರೆಕ್ಟ್ ಹೇಳಕ್ಕಾಕೈತಿ. ನೆಕ್ಸ್ಟ್ ತಗೋ, ಇದು ಗೊತ್ತಾಯ್ತಾ? ಅವ್ರು ಮುಂದುವರಿತಾರೆ, ಅಧಿಕಾರಿಗಳು ಮುಂದುವರಿತಾರೆ, ನ್ಯಾಯಾಲಯಗಳು ಮುಂದುವರಿತಾರೆ. ಯಾವ ಆರ್ಟಿಕಲ್ದಿಂದ? 375ದಿಂದ. 376ದಿಂದ ಯಾರ? ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಬಗ್ಗೆ. ಅವ್ರು ಹಿಂದೆ ಏನಿದ್ರಲ್ಲ, ಅವ್ರು ಯಾವ ಪ್ರಾಂತ್ಯದಲ್ಲಿದ್ರಲ್ಲ ಅದೇ ರಾಜ್ಯಕ್ಕೆ ಮುಂದುವರಿತಾರ. ಅವ್ರಿಗೆ ಅಲ್ಲಿ ಏನು ಕೊಡ್ತಾರ? ಅವನು ಭಾರತದ ನಾಗರಿಕನಲ್ಲದಿದ್ದರೂ ಕೂಡ ಮುಂದುವರಿತಾರೆ. ಯಾಕಂದ್ರೆ ಕೆಲವೊಬ್ಬರು ನ್ಯಾಯಾಧೀಶರು ಅವಾಗ ನಮ್ಮ ಭಾರತೀಯರು ಇಲ್ಲಾಗಿದ್ರು. 1950ನೇ ಇಸ್ವಿ ಜನವರಿ 26ಕ್ಕೆ ನಮ್ಮದು ಜಾರಿಗೆ ಬಂತಲ್ಲ ಸಂವಿಧಾನ, ಈ ಟೈಮ್ದಲ್ಲಿ ಇದಕ್ಕಿಂತ ಹಿಂದೆ ಕೆಲವೊಂದು ಬ್ರಿಟಿಷರು ನ್ಯಾಯಾಧೀಶರು ಇದ್ರು, ಬ್ರಿಟಿಷರು ಜಿಲ್ಲಾಧಿಕಾರಿಗಳಿದ್ರು. ನಾವು ಮೊನ್ನೆ ಚಿಕ್ಕಮಂಗ್ಳೂರ್ಗೆ ಹೋಗಿದ್ವಿ ನಮ್ಮ ಫ್ರೆಂಡನ್ನು ಭೇಟಿಯಾಗಕ್ಕ, ನಮ್ಮ ಶಿಷ್ಯನವ. ಅಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದಾಗ ಒಬ್ಬರು ಬ್ರಿಟಿಷರು ಜಿಲ್ಲಾಧಿಕಾರಿ ಹೆಸರಿತ್ತು. ನನಗನಿಸ್ತು ನಾ ಆರ್ಟಿಕಲ್ 376 ನೋಡಿಲ್ಲಿ, ಅವರು ಒಮ್ಮೆ ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದ ತಕ್ಷಣ ಅವ್ರನ್ನ ಬಿಟ್ಟು ಕಳಿಸಿಲ್ಲ. ನೀವು ಹಿಂದೆ ಏನು ಕೆಲಸ ಮಾಡಿರ್ಲೆ, ನೀವು ರಿಟೈರ್ಮೆಂಟ್ ಏಜ್ ಆಗೋ ತನಕ ಕೆಲಸ ಮಾಡ್ರಿ, ನಿಮಗೆ ನಾವೇನು ಕೊಡ್ತೀವಿ, ಪಗಾರ ಕೊಡ್ತೀವಿ, ಪೆನ್ಷನ್ ಕೊಡ್ತೀವಿ ಅಂತಕ್ಕಂತಹ ಮಹಾನ್ ದೇಶ ಭಾರತ ದೇಶ. ನಾವು ಮನಸ್ಸು ಮಾಡಿದ್ರೆ ಇವ್ರನ್ನ ಮತ್ತೆ ಬಾಯಿಗೆ ಹೊಲಸು ಬರ್ತೈತಿ ನನಗೆ. ಹೆಂಗೆ ಕಳಿಸ್ಬೋದಾಗಿತ್ತು ಹೇಳ್ರಿ ಅವ್ರು ನೋಡುನು, ಎದರಲ್ಲೇ ಬಡ್ದು ಕಳಿಸ್ಬೋದಾಗಿತ್ತು ಹೇಳ್ರಿ ನೋಡು. ನಾವು ಹಂಗೆ ಮಾಡಲಿಲ್ಲ. ನೀವು ನಮ್ಮ ದೇಶದಾಗ ಆಡಳಿತ ಚುಕ್ಕಾಣಿ ಹಿಡಿದ್ರಿ, ನೀವು ನ್ಯಾಯಾಧೀಶರಿದ್ದೀರಿ, ನೀವು ICS ಅಧಿಕಾರಿಗಳಿದ್ದೀರಿ, ನೀವು ನಮ್ಮನ್ನು ಆಡ್ರಿ ಎಲ್ಲಿ ತನಕ ನೀವು ರಿಟೈರ್ಡ್ ಆಗೋ ತನಕ ಅಂತ. ಅಂತಹ ಗ್ರೇಟ್ ದೇಶದಲ್ಲಿ ನಾವೆಲ್ಲ ಬದುಕಿದ್ದೀವಿ. ಅದೇ ಬೇರೆ ದೇಶದವರಾದರೆ ಹೆಂಗೆ ಬಡ್ದು ಕಳಿಸ್ತಿದ್ರು ಹೇಳ್ರಿ ನೋಡೋಣ ನೀವು. ಅದನ್ನು ನಾವು ಆರ್ಟಿಕಲ್ 375, 377, 378 ಇವಕ್ಕೆಲ್ಲದಕ್ಕೂ ಕೂಡ ಬರ್ತಾವೆ, ಹೇಳ್ತೀನಿ ನಿಮಗೆ. ಇವ್ರು ನಾವು ನ್ಯಾಯಾಧೀಶರನ್ನ ಮುಂದುವರಿಸುವ ಅವಾಗ ಇದೆಲ್ಲ ನಿಮ್ಗೆ ಗೊತ್ತು. ಇದು ಲಾರ್ಡ್ ರಿಪ್ಪನ್ ಬಗ್ಗೆ ಬಂದಾಗ ಒಂದು ಕಾಯ್ದೆ ಮಾಡಿರ್ತಾನ ನಮ್ಮ ಭಾರತೀಯ ಸ್ನೇಹಿ, ಏನವನು ಗವರ್ನರ್ ವೈಸ್ರಾಯ್. ಅವನು ಬಿಳಿಯರು ನ್ಯಾಯಾಧೀಶರು ಮತ್ತು ನಮ್ಮ ಭಾರತೀಯ ನ್ಯಾಯಾಧೀಶರ ಬಗ್ಗೆ ಒಂದು ಬಿಲ್ ಮಾಡಿದ್ದ. ಆ ಬಿಲ್ ಯಾವ್ದು ಅಂತೇಳಿ ಕಮೆಂಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಪಾಟೀಲ್ ಸರ್ ಕ್ಲಾಸ್ ಕರೆಕ್ಟಾಗಿ ಕೇಳಿದ್ರೆ ಗೊತ್ತಾಗುತ್ತೆ. ಅವ್ರನ್ನು ಕೂಡ ನಾವು ಮುಂದುವರಿಸಿದೀವಿ ಭಾರತ ಸ್ವತಂತ್ರ ಬಂದರೂ ಕೂಡ. 377ಕ್ಕೆ ಭಾರತದಲ್ಲಿ CAG ಯಾರಿದ್ರಲ್ಲ, ಕಂಟ್ರೋಲರ್ ಆಡಿಟರ್ ಜನರಲ್, ಭಾರತಕ್ಕೆ ಸ್ವತಂತ್ರ ಬಂದರೂ ಕೂಡ ಹಿಂದಿನವ್ರನ್ನ ಮುಂದುವರಿಸಿವಿ. ಅವರಿಗೆ ನಾವು ಸಂಬಳ, ಗೈರು ಹಾಜರಿ, ರಜೆ, ನಿವೃತ್ತಿ ವೇತನ ಎಲ್ಲದಕ್ಕೂ ಕೂಡ ಅರ್ಹ ಮಾಡಿದೀವಿ. ಭಾರತಕ್ಕೆ ಸ್ವತಂತ್ರ ಬಂದಾಗ ಎಷ್ಟೋ ಬ್ರಿಟಿಷ್ ಅಧಿಕಾರಿಗಳು ನಮ್ಮ ದೇಶದಾಗ ಇದ್ದ ರಿಟೈರ್ಡ್ ಆದ ನಂತರ ನಮ್ಮ ದೇಶದ ಸಂಚಿತ ನಿಧಿಯಿಂದ ಪೆನ್ಷನ್ ತಗೊಂಡ್ರ, ಆಸ್ತಿ ಖರೀದಿ ಮಾಡ್ಯಾರ. ಅದು ಅಷ್ಟೇ ಯಾಕೆ, ಭಾರತ ದೇಶದಾಗ 545 ಸೀಟ್ಗಳದಾವಲ್ಲ, ಇದ್ರಾಗ 2 ಸೀಟ್ ಆಂಗ್ಲೋ ಇಂಡಿಯನ್ರಿಗೆ ನಾವು ಕೊಟ್ಟಿದ್ವಿ. 2020ನೇ ಇಸ್ವಿ ತನಕ ಕೊಟ್ಟಿದ್ವಿ. ಅವ್ರು ಒಂದು ವೇಳೆ ಆರ್ಸ್ ಬರಲಿಲ್ಲ ಅಂದ್ರೆ ಅವ್ರು ನಾಮನಿರ್ದೇಶನ ಮಾಡ್ತಿದ್ವಿ ನಾವು ಆಂಗ್ಲೋ ಇಂಡಿಯನ್ರಿಗೆ. ಇಷ್ಟು ಅದ್ಭುತವಾಗಿರ್ತಕ್ಕಂಥ ದೇಶ ಭಾರತ ದೇಶ. ಇನ್ನು 378ಗೆ ಏನು ಹೇಳುತ್ತೆ? ಆವಾಗ ಲೋಕಸೇವಾ ಆಯೋಗಗಳು ಸಂವಿಧಾನಕ್ಕಿಂತ ಪೂರ್ವದಲ್ಲಿ ಏನಿದ್ವು ಆ ಲೋಕಸೇವಾ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರನ್ನ ಪೂರ್ಣಾವಧಿ ಮುಗಿಯುವವರೆಗೆ ಮುಂದುವರಿಸಿದೀವಿ. ನೋಡಿ, ಈ ಆರ್ಟಿಕಲ್ ಎಲ್ಲ ಆರ್ಟಿಕಲ್ಸ್ಗಳು ಈಗ ಅಸ್ತಿತ್ವದಲ್ಲಿ ಇಲ್ಲ. ಆದರೆ ಅಧ್ಯಯನದ ಅನುಕೂಲಕ್ಕೋಸ್ಕರ, ತಿಳುವಳಿಕೆಗೋಸ್ಕರ ಭಾರತ ಸಂವಿಧಾನ ಗ್ರೇಟ್ ಅನ್ನೋದಕ್ಕೆ ನೀವು ಇದನ್ನು ತಿಳ್ಕೊಬೇಕಾಗಿದೆ. ಇನ್ಮೇಲೆ ಆರ್ಟಿಕಲ್ 379ದಿಂದ 391 ತನಕ ಏನು ಆರ್ಟಿಕಲ್ ಅದಾವಲ್ಲ, ಇವು 1956ರ 7ನೇ ತಿದ್ದುಪಡಿ ಪ್ರಕಾರ 1956 ನವೆಂಬರ್ 11ಕ್ಕೆ ರದ್ದುಗೊಂಡಿವೆ. ಇನ್ನು ರದ್ದುಗೊಂಡವ ಅಂದ್ರೆ ಅದನ್ನು ಓದೋದು ಬೇಡ, ತಿಳಿತಲ್ಲ? ಮತ್ತು ಅವನು ಹೇಳಬೇಡ್ರ ಸರ್ ಅಧ್ಯಕ್ಷ, ನೀವು ಹೇಳ್ಬೇಡ್ರ, ನಾ ಹೇಳಂಗಿಲ್ಲ ಅವತ್ತು, ಅವ್ರು ರದ್ದುಗೊಂಡ ಬಿಟ್ಬಿಡೋಣ. ಇನ್ನು article 392 last article of this part ಏನು ಹೇಳ್ತದ? ತೊಂದರೆ ನಿವಾರಿಸಲು ರಾಷ್ಟ್ರಪತಿಯ ಅಧಿಕಾರ. ನಮ್ಮ ದೇಶದಲ್ಲಿ 1935ಕ್ಕೆ ಭಾರತ ಸರ್ಕಾರ ಕಾಯ್ದೆ ಇತ್ತು. ಇದರ ಪ್ರಕಾರ 1947ಕ್ಕೆ ಸ್ವಾತಂತ್ರ್ಯ ಸಿಕ್ಕ ತಕ್ಷಣ ನಮ್ಮ ದೇಶದಾಗ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮಂತ್ರಿ ಮಂಡಲ ಎಲ್ಲ ಬಂತು. ಹೌದಾ? ಯಾವಾಗ 1950ಕ್ಕೆ ಸ್ವಾತಂತ್ರ್ಯ ಬಂತು, ಆವಾಗ ಇವರು ಸ್ವಾತಂತ್ರ್ಯದ ನಮ್ಮ ಸಂವಿಧಾನದ ಪ್ರಕಾರ ಇವರು ಆಡಳಿತಕ್ಕೆ ಬಂದರು. ಮೊದಲು 1935ರ ಪ್ರಕಾರ ಆಡಳಿತದಾಗಿದ್ರು ಇವರೆಲ್ಲ. ಈ ಎರಡೂ ಕಾಯ್ದೆಗಳು ಕ್ಲ್ಯಾಶ್ ಆದವು ಅಂದ್ರೆ ಏನು ಸಮಸ್ಯೆ ಆಕತಿ, ಆ ಸಮಸ್ಯೆಯನ್ನು ಹೆಂಗೆ ಬಗೆಹರಿಸ್ಬೇಕಂತಕ್ಕಂಥ ಅಧಿಕಾರವನ್ನ ರಾಷ್ಟ್ರಪತಿಯವ್ರಿಗೆ ಕೊಟ್ಟರು. ಅದು ಆರ್ಟಿಕಲ್ 392. ಇಲ್ಲಿರ್ತಕ್ಕಂತಹ ಅರ್ಧ ಆರ್ಟಿಕಲ್ಗಳು ಈಗ ಅಸ್ತಿತ್ವದಾಗಿಲ್ಲ. ಇನ್ನು ಅರ್ಧ article 371, 371A, B, C, D, E, F, G, H, I, ಈ ಆರ್ಟಿಕಲ್ಸ್ಗಳು ಭಾಳ ಇಂಪಾರ್ಟೆಂಟ್ ಇದೆ. ಈ ಆರ್ಟಿಕಲ್ಸ್ಗಳು ಯಾವ ಥರ ನೀವು ಮ್ಯಾಚ್ ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟುಕೊಟ್ಟ ವಿಚಾರ. ನೀವು ಯಾವ ಥರ ಟ್ರಿಕ್ಸ್ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮಗೆ ಈ ಕ್ಲಾಸ್ ಇಷ್ಟ ಆಗಿದ್ದರೆ ಅದ್ಭುತವಾಗಿ ಕಮೆಂಟ್ ಬಂದರೆ ನಾವು ಮತ್ತಷ್ಟು ಖುಷಿಯಾಗಿ ಮುಂದೆ 20ನೇ ಭಾಗವನ್ನು ಕಂಟಿನ್ಯೂ ಮಾಡ್ತೇವೆ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. All the best, thank you.